ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆಯೂ ಇರಲಿ.
ಲೂಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ.
ಪ್ರಭು ನಿಮಗೆ ಮಹಿಮೆ ಸಲ್ಲಲಿ.
ಜನಸಮೂಹವು ಯೋಹಾನನನ್ನು ಪ್ರಶ್ನಿಸುತ್ತಾ, ಹಾಗಾದರೆ ನಾವೇನು ಮಾಡಬೇಕು ಎಂದು ಕೇಳಲು, ನಿಮಗೆ ಎರಡು ಅಂಗಿಗಳಿದ್ದರೆ ಒಂದನ್ನು ಏನೂ ಇಲ್ಲದವನಿಗೆ ಕೊಡಿ, ಅಂತೆಯೇ ಆಹಾರವುಳ್ಳವನು ಇಲ್ಲದವನೊಂದಿಗೆ ಹಂಚಿಕೊಳ್ಳಲಿ ಎಂದು ಉತ್ತರ ಕೊಟ್ಟನು. ಅನಂತರ ಸುಂಕದವರು ಸಹ ಸ್ನಾನದೀಕ್ಷೆ ಪಡೆಯಲು ಬಂದು, ಬೋಧಕರೇ, ನಾವೇನು ಮಾಡಬೇಕು ಎಂದು ಕೇಳಿದಾಗ, ಗೊತ್ತು ಮಾಡಿರುವುದಕ್ಕಿಂತ ಹೆಚ್ಚಾಗಿ ಕಿತ್ತುಕೊಳ್ಳಬೇಡಿ ಎಂದನು. ನಾವು ಮಾಡಬೇಕಾದುದು ಏನು ಎಂದು ಸಿಪಾಯಿಗಳು ಮುಂದೆ ಬಂದು ಪ್ರಶ್ನಿಸಿದಾಗ, ಬಲಾತ್ಕಾರದಿಂದಾಗಲಿ ಸುಳ್ಳು ಬೆದರಿಕೆಯಿಂದಾಗಲಿ ಯಾರನ್ನೂ ಸುಲಿಗೆ ಮಾಡಬೇಡಿ, ನಿಮಗೆ ಬರುವ ಸಂಬಳದಿಂದ ತೃಪ್ತರಾಗಿರಿ ಎಂದು ಆತ ಉತ್ತರವಿತ್ತನು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತನೇ ನಿಮಗೆ ಸ್ತುತಿ ಸಲ್ಲಲಿ.
ಈ ಭಾನುವಾರವನ್ನು ಗೌದೇತೆ ಭಾನುವಾರ ಎಂದು ಧರ್ಮಸಭೆಯಲ್ಲಿ ಆಚರಿಸಲಾಗ್ತದೆ. ಗೌದೇತೆ ಅಂತ ಹೇಳಿದ್ರೆ ಹರ್ಷಿಸು, ಆನಂದಿಸು ಅಂತ. ಫಿಲಿಪಿಯರಿಗೆ ಬರೆದ ಪತ್ರ 4ನೇ ಅಧ್ಯಾಯ 4ನೇ ವಚನ ಸುಲಭವಾಗಿ ನೆನಪಿಟ್ಟುಕೊಳ್ಳಿಕ್ಕೆ ಸಾಧ್ಯ. ಪೌಲ ಫಿಲಿಪಿಯರಿಗೆ ಪತ್ರ ಬರೆಯುತ್ತಾ ಅವರ ವಿಶ್ವಾಸವನ್ನು ಪ್ರಶಂಸೆ ಮಾಡ್ತಾನೆ. ಅವರ ಕ್ರೈಸ್ತಿಯ ಬದುಕನ್ನ ಅವನು ಹೆಮ್ಮೆಯಿಂದ ಹೇಳ್ಕೊಳ್ತಾನೆ. ನನಗೆ ಬಹಳ ಸಂತೋಷವಾಗ್ತಿದೆ ನಿಮ್ಮ ಬದುಕನ್ನು, ನಿಮ್ಮ ಜೀವನದ ಕ್ರಮವನ್ನು ನೋಡಿ. ನಾನು ಭಾಗ್ಯವಂತನು, ವಿಶ್ವಾಸವನ್ನು ನಾನು ನಿಮಗೆ ನೀಡಿದ್ದ ಆ ಕಾರ್ಯಕ್ಕೆ ನಾನು ತೃಪ್ತನಾಗಿದ್ದೇನೆ, ಯಾಕೆಂದರೆ ನೀವು ಅದನ್ನು ಫಲಭರಿತವಾಗಿ ಜೀವನ ಮಾಡ್ತಾ ಇದ್ದೀರಿ. ಆದರೂ ಕೂಡ ನಿಮ್ಮಲ್ಲಿ ಆ ಉತ್ಸಾಹ ಕಡಿಮೆ ಆಗ್ತಿದೆಯೇನೋ ಎನ್ನುವಂಥ ಸಂದೇಹ ನನಗೆ. ಕ್ರಿಸ್ತ ಬರಲಿದ್ದಾನೆ ಎನ್ನುವ ಅವರ ಪುನರಾಗಮನಕ್ಕಾಗಿ ನೀವು ಕಾಯ್ತಿದ್ರಿ, ಬಹಳ ಅತ್ಯಾಸಕ್ತಿಯಿಂದ ಕಾಯ್ತಿದ್ರಿ. ದಿನಗಳು ಕಳೆಯುತ್ತಾ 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 ಅದೇ ಉತ್ಸಾಹ ನಿಮಗೆ ಕಾಣ್ತಾ ಇಲ್ಲ. ಮೊದಲಿದ್ದಂಥ ಉತ್ಸಾಹ, ಆಸಕ್ತಿ ಬರ್ಬರ್ತಾ ಬರ್ಬರ್ತಾ ದಿನಗಳು ಕಳೆಯುತ್ತಾ ಕಳೆಯುತ್ತಾ ಕಮ್ಮಿ ಆಗ್ತಿದೆ, ಕಡಿಮೆ ಆಗ್ತಿದೆ ಅನ್ನಿಸ್ತಾ ಇದೆ. ಬೇಡ ಬೇಡ, ನಿಮ್ಮ ಮೊದಲಿನ ಉತ್ಸಾಹ, ಪ್ರೀತಿ, ಆನಂದ, ಸಂತೋಷ, ಹರ್ಷ ನಿಮ್ಮಲ್ಲಿ ಸದಾಕಾಲ ಇರಬೇಕು. ಅದೇ ಕ್ರೈಸ್ತಿಯ ಜೀವನದ ಮುಖ್ಯವಾದಂತಹ ಉದಾಹರಣೆ, ಮಾದರಿ. ಒಬ್ಬ ಕ್ರೈಸ್ತಿಯ ಅಂತ ಹೇಳಿದ್ರೆ ಅವನು ಸಂತೋಷದಿಂದ ಪ್ರತಿನಿತ್ಯ ಜೀವನ ಮಾಡುವವನಾಗಬೇಕು. ಅದೇ ಉತ್ತಮವಾದಂಥ ಮಾದರಿಯ ಜೀವನ ಕ್ರೈಸ್ತಿಯ ಜೀವನ ಅಂತ ಪೌಲ ಫಿಲಿಪಿಯರಿಗೆ ಬರೆದ ಪತ್ರದಲ್ಲಿ ಹೇಳ್ತಾನೆ. 4ನೇ ಅಧ್ಯಾಯದಲ್ಲಂತೂ ತನ್ನ ಮೊದಲ ವಾಕ್ಯವನ್ನೇ ಈ ರೀತಿಯಾಗಿ ಪ್ರಾರಂಭ ಮಾಡ್ತಾನೆ. ನೀವೆಲ್ಲರೂ ಪ್ರಭುವಿನಲ್ಲಿ ಸತತವೂ ಆನಂದಿಸಬೇಕು.
ಪ್ರಭುವಿನಲ್ಲಿ ಸತತವೂ ನೀವು ಆನಂದಿಸಬೇಕು. ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತೇನೆ, ನೀವು ಹರ್ಷಿಸಬೇಕು, ಆನಂದಿಸಬೇಕು. ಅದು ನಿಮ್ಮ ಜೀವನವಾಗಬೇಕು. ನಮಗೆ ಬೇಸರ ಮಾಡಿಕೊಳ್ಳಿಕ್ಕೆ, ಕೋಪ ಮಾಡಿಕೊಳ್ಳಿಕ್ಕೆ, ಕಣ್ಣೀರಾಕ್ಲಿಕ್ಕೆ ನೂರಾರು ಕಾರಣಗಳಿವೆ. ಇಲ್ಲ ಅಂತ ಹೇಳಿ ನೋಡೋಣ. ನಮಗೆ ಒಬ್ಬರೊಬ್ಬರಿಗೆ ಟ್ರಿಗರ್ ಆಗ್ಬಿಡುತ್ತೆ. ಒಂದು ಸಣ್ಣ ವಿಚಾರ ಕೂಡ ಕಣ್ಣೀರು ಬಡ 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 ಬಂದ್ಬಿಡುತ್ತೆ. ಅದರಲ್ಲೂ ಹೆಣ್ಮಕ್ಳು ಜಾಸ್ತಿ ಅಲ್ಲ, ಏನು ಹೇಳಿದ್ರು ಕಣ್ಣೀರು ಬಂದ್ಬಿಡುತ್ತಲ್ಲ ಅಲ್ವಾ? ಅದಕ್ಕೆ ನಿಮಗೆ BP sugar ಜಾಸ್ತಿ ಇಲ್ಲ. ಪಾಪ ಗಂಡಸರು ಅಲ್ವಾ, ನಮ್ಮಂಥವ್ರು ಎಷ್ಟು ಅಂತ ಬಚ್ಚಿಟ್ಟು ಬಚ್ಚಿಟ್ಟು ಇಲ್ಲಿ ಅದ್ಮಿ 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 ಯಾವಾಗ ಹೊಡೆಯುತ್ತೆ ಗೊತ್ತಿಲ್ಲ. ಅದು ಹೊಡೆದಾಗ ಆಸ್ಪತ್ರೆಗೆ ಬೇಕು ಪಂಚದ ಮೇಲೆ. ಪೌಲ ಹೇಳ್ತಾನೆ, ನೋ, ನಿಮಗೆ ಕಾರಣಗಳು ಬೇಕಾ ಸಂತೋಷವಾಗಿರ್ಲಿಕ್ಕೆ? ಮಗುವನ್ನ ನೋಡಿ, ವಿಚಾರ, ಒಂದು ಸಣ್ಣ ವಿಚಾರ, ಮಗುವನ್ನ ಸುಮ್ಮನೆ ಹಾಗೆ ಹೇಗಿದೆಯಾ ಬೇಬಿ ಅಂದ್ರೆ ಸಾಕು, ಖುಷಿ ಖುಷಿಯಾಗಿರ್ತದೆ. ಮಗುವಿನಿಂದ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾನೆ ಪೌಲ. ಸದಾಕಾಲ ನೀವು ಹರ್ಷದಿಂದಿರಬೇಕು. ಕಾಯಿಲೆ ಇದೆ ಸರಿ, BP ಇದೆ ಓಕೆ, ಶುಗರ್ ಇದೆ ಏನ್ ಮಾಡೋದು, ಕಾಲು ಊನು ಆಗಿದೆ ಏನ್ ಮಾಡೋದು, ಕಣ್ಣೀರು ಹಾಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ? ಆಗುತ್ತಾ? ಜೀವನ ನಡೆಯುತ್ತಾ? ನೀವು ಕಣ್ಣೀರು ಹಾಕ್ತಿರ್ತೀರಿ, ಮನೆಯವರು ಏನ್ ಮಾಡಬೇಕು? ಅವರು ಕಣ್ಣೀರು ಹಾಕ್ಬೇಕಾ ನಿನ್ನಿಂದಾಗಿ? No, never. ಪೌಲ ಹೇಳ್ತಾನೆ, ಸದಾಕಾಲ ಹರ್ಷವಾಗಿರಿ. ನೀವು ಯಾವಾಗ ಹರ್ಷವಾಗಿರ್ತೀರಿ, ಹರ್ಷಿಸ್ತೀರಿ, ಆನಂದಿಸ್ತೀರಿ ಅಂತ ಹೇಳಿದ್ರೆ ಪ್ರಭುವಿನಲ್ಲಿ ನೀವಿದ್ದಾಗ. ಪ್ರಭುವಿನಲ್ಲಿ ನೀವಿದ್ದಾಗ. ಗೌದೇತೆ ಇನ್ ಡೊಮಿನೋ ಸೆಂಪರ್ ಅಂತ ಹೇಳ್ತಾರೆ ಲಾತಿನಲ್ಲಿ. ಗೌದೇತೆ ಇನ್ ಡೊಮಿನೋ ಸೆಂಪರ್. ಸೆಂಪರ್ ಅಂತ ಹೇಳಿದ್ರೆ ಆಲ್ವೇಸ್, ಯಾವಾಗಲೂ. ಡೋಮಿನೆ ಅಂತ ಹೇಳಿದ್ರೆ, ಡೊಮಿನೋ ಅಂತ ಹೇಳಿದ್ರೆ ದೇವರಲ್ಲಿ. ನೀನು ಗೌದೇತೆ, ಹರ್ಷಿಸು ದೇವರಲ್ಲಿ ಸದಾಕಾಲ. ನೀನು ದೇವರಲ್ಲಿ, ಅದೇ ಬಹಳ ಮುಖ್ಯ. ಮಧ್ಯದಲ್ಲಿ ದೇವರಿರಬೇಕು. ನಿನ್ನ ಹರ್ಷ, ನಿನ್ನ ಕಾಲ, ಇವೆರಡು ದೇವರಲ್ಲಿ ಒಂದಾದಾಗ ನೀನು ಸದಾಕಾಲ ಆನಂದವಾಗಿರ್ತೀಯ. ಕಮ್ what May, ಏನಾದರೂ ಬರಲಿ ಜೀವನದಲ್ಲಿ, ನೀನು ನಗ್ಲಿಕ್ಕೆ ನೀನು ಮರೆ ಮಾಡ್ಕೊಳ್ಳೋದಿಲ್ಲ ನಿನ್ನ ಮುಖವನ್ನು, ಹಿಂದೆ ಮುಂದೆ ನೋಡೋದಿಲ್ಲ ನಗ್ಲಿಕ್ಕೆ. ನೀನು ಸಂತೋಷವಾಗಿರ್ಲಿಕ್ಕೆ ನೀನು ಪ್ರಯತ್ನಿಸ್ತೀಯ, ಬೇರೆಯವರಿಗೂ ಸಂತೋಷವಾಗಿರ್ಲಿಕ್ಕೆ ಪ್ರಯತ್ನ ಪಡ್ತೀಯ ಅಲ್ವಾ? ಹಾಗೆ ಆತ್ಮೀಯ ಸಹೋದರಿಯರೇ, ಸಹೋದರರೇ, ಜೆಫಾನಿಯ ಪ್ರವಾದಿ ಹೇಳ್ತಾನೆ, ಹರ್ಷಧ್ವನಿಗೈ, ಹರ್ಷಧ್ವನಿಗೈ, ಘೋಷಿಸು ಎಲ್ಲ ಜನರಿಗೆ ಇಸ್ರಾಯೇಲ್ ದೇಶವೇ, ಇಸ್ರಾಯೇಲ್ ದೇಶವೇ, ನಿನ್ನನ್ನು ದೇವರು ಆರಿಸಿಕೊಂಡಿದ್ದಾರೆ. ಯಾಕೆ? ನೀನು ಜನರೆಲ್ಲರಿಗೆ ಮಾದರಿಯಾಗಿರ್ಬೇಕು, ಬೆಳಕಾಗಿರ್ಬೇಕು.
ಉತ್ತಮವಾದಂಥ ಉದಾಹರಣೆಯಾಗಿರಬೇಕು. ಯಾವಾಗ ನೀನು ಸಂತೋಷವಾಗಿರುವ ಜೀವನವನ್ನು ಅವರು ಕಂಡಾಗ, ನಮಗೆ ಇಷ್ಟೊಂದು ಕಷ್ಟಗಳಿವೆ, ಅವರಿಗಿಲ್ವಾ ಅಂತ ಬಂದು ಅವರು ಬಂದು ನಿನ್ನ ಸಂತೋಷನೇ ಯಾಕೆ, ಇವನಿಗೆ ದೇವರು ಎಲ್ಲ ಆಶೀರ್ವಾದವನ್ನು ಕೊಟ್ಟಿದ್ದಾರಾ, ಎಲ್ಲ ಕೆದಕಿ ನೋಡ್ತಾರೆ. ಆಗ ಅವರಿಗೆ ಆಶ್ಚರ್ಯ ಆಗುತ್ತೆ, ಅಲ್ಲಲ್ಲ, ನಮ್ಮಲ್ಲಿರುವ ಬಡತನ ಅವರಲ್ಲೂ ಇದೆ, ನಮ್ಮಲ್ಲಿರುವ ಕಾಯಿಲೆ ಅವರಲ್ಲೂ ಇದೆ, ನಮ್ಮಲ್ಲಿರುವಂಥ ಕೊರತೆಗಳು ಅವರಿಗೂ ಇದೆ, ಆದರೂ ಇವರು ಯಾಕೆ ಇಷ್ಟೊಂದು ಖುಷಿಯಾಗಿದ್ದಾರೆ? ಜಪಾನಿ ಪ್ರವಾದಿ ಹೇಳ್ತಾನೆ, ನೋಡು, ಇದರಿಂದ ನೀನು ಉತ್ತಮವಾದ ಉದಾಹರಣೆಯನ್ನು ಇಡೀ ಜಗತ್ತಿಗೆ ಕೊಡ್ತೀಯ. ನಿನ್ನ ಸಂತೋಷದಿಂದ, ನಿನ್ನ ನಗುಮುಖದಿಂದ ನೀನು ಶುಭ ಸಂದೇಶವನ್ನು ಪ್ರಚಾರ ಮಾಡಬೇಕು. ಶುಭ ಸಂದೇಶ ಪ್ರಚಾರ ಮಾಡಲು ಬಂದು ಕತ್ತಿ ಹಿಡ್ಕೊಂಡು ಬಂದವನ ಹತ್ರ ಯಾರು ಹೋಗ್ಲಿಲ್ಲ ಯೇಸು ಕ್ರಿಸ್ತರ ಬಳಿಗೆ. ಹೋಗ್ಲಿಲ್ಲ. ಕತ್ತಿಯನ್ನು ಹಿಡ್ಕೊಂಡು ಬಂದು ಮತಾಂತರ ಮಾಡ್ತಾ ಇದ್ದ ಕಾಲ ಇಲ್ಲ. ಅಥವಾ ಅಕ್ಕಿ ಹಿಡ್ಕೊಂಡು, ಬೇಳೆ ಹಿಡ್ಕೊಂಡು, ಚಿನ್ನ ಹಿಡ್ಕೊಂಡು, ಫೀಸ್ ಕೊಟ್ಕೊಂಡು, ಹಣ ಕೊಟ್ಕೊಂಡು ಮತಾಂತರ ಮಾಡಿದ್ದಿಲ್ಲ. ಅದು ಅವರ ಕಷ್ಟಗಳಿಗೆ ಒತ್ತಾಸೆಯನ್ನು ಮಾಡಲಿಕ್ಕೆ ಮಾತ್ರ ಅಷ್ಟೇ. ಅವರ ಒತ್ತಾಸೆಗೆ ಮಾಡುತ್ತಾ, ಅವರಿಗೆ ಒತ್ತಾಸೆಯನ್ನು ನೀಡುತ್ತಾ, ಅದರ ಮುಖಾಂತರ ನೀನು ಸರ್ವೇಶ್ವರನ ಅನುಗ್ರಹವನ್ನು ಅರಿತುಕೋ. ಸರ್ವೇಶ್ವರ ಯಾರ ಮುಖಾಂತರವಾದರೂ ನಿನಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಎನ್ನುವಂಥ ಸಂದೇಶವನ್ನು ಕೊಡಲಿಕ್ಕೆ ಮಾತ್ರ ಕೆಲವು ವಸ್ತುಗಳಷ್ಟೇ ಅಷ್ಟೇ. ಅದೇ ದೇವರಲ್ಲ. ಅದನ್ನು ನೋಡಿ ಬಂದವರು ಯಾರು ಉಳ್ಕೊಳ್ಳಿಲ್ಲ. ಅದನ್ನು ನೋಡಿ ಒಂದು ದೇವಾಲಯದಲ್ಲಿ ಹೀಗೆ ಪ್ರಾರ್ಥನೆ ನಡಿಬೇಕಾದ್ರೆ ಒಂದು 50 ಜನ ಸೈನಿಕರು ಬಂದ್ರಂತೆ, ಬಂದೂಕುಗಳನ್ನು ಇಟ್ಕೊಂಡು. ಹೇಳಿದ್ರು, ನೀವು ಆರಾಧನೆ ಮಾಡ್ತಿದ್ದೀರಾ ಕ್ರಿಸ್ತನನ್ನ, ಇಲ್ಲಿ ನಮ್ಮ ದೇಶದಲ್ಲಿ ಕ್ರಿಸ್ತ ಆರಾಧನೆ ವಿರೋಧ, ಅಪರಾಧ. ನಾನು ಇವಾಗ ನಿಮಗೆ ಆಯ್ಕೆಯನ್ನ ಕೊಡ್ತೇನೆ. ಸೈನಿಕರು ಹೇಳ್ತಾರೆ, ಇಲ್ಲಿ ಭಕ್ತಾದಿಗಳಿಗೆಲ್ಲ ಹೇಳ್ತಾರೆ, ಆಯ್ಕೆಯನ್ನ ಕೊಡ್ತಿದ್ದೇನೆ, ಯಾರೆಲ್ಲ ನಿಮ್ಮ ಪ್ರಾಣವನ್ನು ಉಳಿಸ್ಕೊಳ್ಬೇಕೋ ಕ್ರಿಸ್ತನನ್ನು ನಿರಾಕರಿಸಿ ಹೊರಟೋಗಿ, ನಿಮ್ಮ ಪ್ರಾಣವನ್ನು ನಾವು ಭಿಕ್ಷೆ ಕೊಡ್ತೇವೆ. ಎಲ್ಲ ಖಾಲಿ ಆಗ್ಬಿಟ್ರು, ಎಲ್ಲ ಹೋಗ್ಬಿಟ್ರು. 4 ಜನ ಇದ್ರಂತೆ. ಇವರು ಬಾಗಿಲು ಹಾಕಿದ್ರು, ಯಾಕೆ ಹೋಗಲಿಲ್ಲ ನೀವು, ಇರಿ ನಿಮಗೆ ಮಾಡ್ತೇನೆ. ಬಾಗಿಲು ಹಾಕಿದ್ರು, ಕಿಟಕಿ ಹಾಕಿದ್ರು. ಸೈನಿಕರೆಲ್ಲ ಬಂದು ಆ 4 ಜನರ ಮಧ್ಯೆ ಇವರು ಕೂತ್ಕೊಂಡ್ರು. ಹೇಳಿದ್ರು, ಇವಾಗ ಆರಾಧನೆ ಶುರು ಮಾಡೋಣ, ಈಗ ಆರಾಧನೆ ಶುರು ಮಾಡೋಣ. ಯಾಕೆಂತ ಹೇಳಿದ್ರೆ ಕೆಟ್ಟ ಕ್ರೈಸ್ತೆಲ್ಲ ಹೊರಟೋದ್ರು, ಇಲ್ಲಿರೋರೇ ನಿಜವಾದ ಕ್ರೈಸ್ತರು, ಬನ್ನಿ ಆರಾಧನೆ ಮುಂದುವರ್ಸೋಣ. ಅವರಿದ್ದು ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ. ಕಷ್ಟ ಬಂತು, ಸಮಸ್ಯೆ ಬಂತು ಅಂತ ಹೇಳಿದ್ರೆ ದೇವರನ್ನೇ ಅಳೆದು ಬಿಡ್ತಾರೆ, ದೇವರನ್ನೇ ಹರಾಜಾಕ್ಬಿಡ್ತಾರೆ. ಯಾರೋ ಕೇಳ್ತಾ ಇದ್ದಾರೆ, ದೇವರೇ ನಿಮಗೆ ಕಣ್ಣಿಲ್ವಾ, ಕಿವಿ ಇಲ್ವಾ, ಬಾಯಿ ಇಲ್ವಾ, ಮೂಗಿಲ್ವಾ ಅಂತ ದೇವರನ್ನ ಪ್ರಶ್ನೆ ಮಾಡ್ತಾರೆ. ನಿನಗೆ ಕಣ್ಣಿಲ್ವಾ, ಕಿವಿ ಇಲ್ಲ, ಬಾಯಿ ಇಲ್ಲ, ಮೂಗಿಲ್ವಾ, ಯಾಕೆ ನಮ್ಮ ಕಷ್ಟ ನಿನ್ಗೆ ಅರ್ಥ ಆಗ್ತಾ ಇಲ್ಲ? ಅವತ್ತೇಳಿ ಮನೆಗೆ ಹೋದವರು ವಾಪಸ್ ಬರಲ್ಲ. ಅದಲ್ಲ ನಿನ್ನ ಜೀವನ. ನಿನ್ನ ಜೀವನ ಸಂತೋಷದ, ಹರ್ಷಿಸುವ, ಆನಂದದ ಸಾಕ್ಷಿಯ ಜೀವನ ಆಗಬೇಕು. ಎಲ್ಲ ಕಷ್ಟಗಳ ನಡುವೆ ಕೂಡ, ನೋವಿನ ನಡುವೆ ಕೂಡ, ಕಾಯಿಲೆಗಳ ನಡುವೆ ಕೂಡ ನಿನ್ನ ದೇವರನ್ನ ನೀನು ನಿರಾಕರಿಸಬಾರದು.
ದೇವರು ನಿನ್ನನ್ನು ಸದಾಕಾಲ ಕಾಪಾಡ್ತಾನೆ, ಸತ್ಯಸ್ಯ ಸತ್ಯ. ಇದನ್ನು ಅವಿಶ್ವಾಸದಿಂದ ನೀನು ಜೀವನದಲ್ಲಿ ಅಳವಡಿಸಿಕೊಂಡು ಬಾಳಬೇಡ. ಆಗ ನೀನು ಸಂತೋಷವಾಗಿರ್ತೀಯ. ಹಾಲಲ್ಲಾದರೂ ಹಾಕು ಸ್ವಾಮಿ, ನೀರಲ್ಲಾದರೂ ಹಾಕು, ಹಾಯಾಗಿರ್ತೀನಿ. ನಿನ್ನಿಚ್ಛೆ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನಿನ್ನಿಚ್ಛೆ. ನಾನು ಸಂತೋಷವಾಗಿರಲಿಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ನಾಶವನ್ನು ನೀನು ಬಯಸೋದಿಲ್ಲ ಎನ್ನುವ ಸತ್ಯ ನನಗೆ ಅರಿವಾಗಿದೆ. ನನ್ನ ನಾಶದಿಂದ ನೀನು ಸಂತೋಷ ಪಡುವ ದೇವರಲ್ಲ ಎನ್ನುವ ನಂಬಿಕೆ ನನ್ನ ಮನದ ಆಳದಲ್ಲಿ ಇಳಿದಿದೆ. ಹೀಗಿರುವಾಗ ನಾನು ನೀನು ಕೊಡುವುದನ್ನು ಸಂತೋಷವಾಗಿ ಸ್ವೀಕರಿಸ್ತೇನೆ, ಅದನ್ನು ಒಪ್ಪಿಗೆಯಿಂದ ಅಪ್ಪಿಕೊಂಡು ಜೀವನ ಮಾಡ್ತೇನೆ ಎನ್ನುವುದು ನಿನ್ನ ಸಾಕ್ಷಿಯ ಜೀವನ ಆಗಬೇಕು ಅಂತ ಪೌಲ ಹೇಳ್ತಾನೆ. ಆತ್ಮೀಯ ಸಹೋದರಿಯರೇ, ಸಹೋದರರೇ, ಕಾರಣಗಳನ್ನು ಹುಡುಕೊಳ್ಳೋಣ ಸಂತೋಷವಾಗಿರಲಿಕ್ಕೆ. ಕಾರಣಗಳನ್ನು ಹುಡುಕೊಳ್ಳೋಣ. ಸಣ್ಣ ಪುಟ್ಟ ವಿಚಾರಗಳು. ಯಾರೋ ನಮ್ಮ ಬಗ್ಗೆ ಒಂದು ಒಳ್ಳೆ ಮಾತಾಡಿದ್ರು, ಯಾರೋ ನಮಗೆ ಒಂದು ಒಳ್ಳೆ ಒಂದು 10 ರೂಪಾಯಿ ಕೊಟ್ಟರು, ಯಾರೋ ನಮಗೆ ಪ್ರೋತ್ಸಾಹ ಮಾಡಿ ಒಂದು ಪ್ರೋತ್ಸಾಹದ ಮಾತನಾಡಿದರು, ಸಾಕು. ಸಂತೋಷವಾಗಿರಲಿಕ್ಕೆ ಅನೇಕ ಕಾರಣಗಳನ್ನು ಹುಡುಕೊಳ್ಳೋಣ. ಸಂತೋಷವಾಗಿದ್ದು ಇತರರನ್ನು ಕೂಡ ಸಂತೋಷವಾಗಿರಲಿಕ್ಕೆ ನಮ್ಮ ಮಾತಿನಿಂದ, ನಮ್ಮ ಕ್ರಿಯೆಯಿಂದ, ನಮ್ಮ ವಿಶ್ವಾಸದಿಂದ, ನಮ್ಮ ಬದುಕಿನಿಂದ, ಅವರ ಜೊತೆಗಿರುವ ಕೆಲವು ಸಾಂತ್ವನದ ಮಾತುಗಳಿಂದ ಅಥವಾ ಜೊತೆಗಿರುವ ಕಳೆಯುವ ಕೆಲವು ಸಮಯಗಳಿಂದ ಇತರರನ್ನು ಕೂಡ ಪ್ರಭುವಿನಲ್ಲಿ ಸಂತೋಷವಾಗಿರಲಿಕ್ಕೆ ಪ್ರೋತ್ಸಾಹಿಸೋಣ. ದೇವರ ಅನುಗ್ರಹಕ್ಕಾಗಿ ಬೇಡಿಕೊಳ್ಳೋಣ.